Court judgment. ಕೆಲವು ಪ್ರಕರಣಗಳಿಗೆ ಕೆಲವು ತೀರ್ಪುಗಳನ್ನು ಬರೆದಾಗ ಅದು ಯಾಕಾಗತ್ತ ಹಾಗೆ ಗೊತ್ತಿಲ್ಲ, ವಿಪರೀತವಾದ ಅಧ್ಯಯನ ಪೂರ್ಣವಾದಂತಹ ಪೂರಕವಾದಂತಹ ತೀರ್ಪುಗಳಾಗತ್ವೆ ಅವು. ವಿಪರೀತ ಅಧ್ಯಯನ ಮಾಡಿರ್ತಾರೆ ಮತ್ತು ವಿಪರೀತವಾದ ರೆಫರೆನ್ಸ್ಗಳಿರುತ್ತೆ, ವ್ಯಾಖ್ಯಾನಗಳಿರುತ್ತವೆ, ಅದಕ್ಕೆ ಇದಿರುತ್ತೆ. ಹಾಗಾಗಿ ಅವುಗಳು ತುಂಬ ದೊಡ್ಡ ತೀರ್ಪುಗಳಾಗ್ಬಿಡುತ್ತವೆ ಅವು.
ನಿಜ.
ಅಷ್ಟಿದಲ್ಲ. ಈಗ ಫಾರ್ ಎಕ್ಸಾಂಪಲ್ ರಾಮ ಜನ್ಮಭೂಮಿ ತೀರ್ಪನ್ನು ನಮಗೆ ಗೊತ್ತಿಲ್ಲ ಯಾರು ಬರೆದ್ರು ಅನ್ನೋದು, there is A suspicion. ಅವತ್ತಿನ ಚೀಫ್, ಇವಾಗ ನಂತರ ಚೀಫ್ ಜಸ್ಟಿಸ್ ಆದವರು ಅದನ್ನು ಬರೆದ್ರು ಅನ್ನೋದೊಂದು ಇದೆ. ಅದು ಬರೆಯುವಾಗ ಅಷ್ಟು ಈಸಿ ಅಲ್ಲ ಕೆಲವೆಲ್ಲ ಬರೆಯೋದು, ತುಂಬ ಟೈಮ್ ತಗೋತಾರೆ, ಚೆನ್ನಾಗಿ.
ಹೌದು, ಭಾಳಷ್ಟು ವಿಷಯಗಳನ್ನ
ಅದು ಒಂಥರ ನಾವೆಲ್ ಥರ ಇರುತ್ತೆ, ಭಾಳ ಜನಕ್ಕೆ ಇದು ಅರಿವಿಲ್ಲ. ಕೆಲವು ತೀರ್ಪುಗಳನ್ನು ಒಂದು ದೊಡ್ಡ ಅದ್ಭುತವಾದ ಬ್ಯೂಟಿಫುಲಿ ರಿಟರ್ನ್ ನಾವೆಲ್ ಥರ ಓದ್ಬೋದು ಬೇಕಾದ್ರೆ, ಇಂಟ್ರೆಸ್ಟ್ ಇದ್ದವ್ರಿಗೆ ನಾನು ಹೇಳ್ತಿರೋದು.
ಕುತೂಹಲ ಮೂಡಿಸ್ಕೊಂಡು ಹೋಗುತ್ತೆ.
ಹಾಂ, ಇಂಟ್ರೆಸ್ಟ್ ಇದ್ದವ್ರಿಗೆ ನಾನು ಹೇಳ್ತಿರೋದು, ಇಂಟ್ರೆಸ್ಟ್ ಇಲ್ಲದೆ ಇದ್ದವ್ರಿಗೆ not necessary ಅದು.
right. ಹಾಂ,
ಈ ಪ್ರಕರಣದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಕೆಲವು ವಿವರಗಳನ್ನು ಕೊಡ್ತಾರೆ. ಈ ಕೊಲೆ ಹಠಾತ್ ಪ್ರಚೋದನೆ ಭಾವನೆಯಿಂದ ಆಗಿರೋದು. Murder can happen in
accident, ಆವೇಶದಲ್ಲಿ ಆಗೋಗುತ್ತೆ.
ಆ ಮೊಮೆಂಟ್ಗೆ, ರೇಜ್. ಫಾರ್ ಎಕ್ಸಾಂಪಲ್ ರೋಡಲ್ಲಿ ಜಗಳ ಆಡ್ತೀರಿ ಇಬ್ರು, ಯಾಕೋ ಕಾರ್ ಹೊಡೆದೆ, ಯಾಕೋ ಬೈಕು ಹೊಡೆದೆ ನೀನು ಅಂತ, ಏಯ್ ನನಗೆ ಕೇಳ್ತೀಯೇನೋ ಅಂತಂದ್ಬಿಟ್ಟು ಇವ್ನ ಕೈಯಲ್ಲಿ ಒಂದು ಹೆಲ್ಮೆಟ್ ಏನಾಯ್ತು ಹ್ಯಾಡ್ ಅಂತಂದು ಹೊಡಿತಾನೆ ಅಂತ ಅವ್ನು ಸತ್ತೆ ಹೋಗ್ಬಿಡ್ತಾನೆ.
ಅದು ಇಂಟೆನ್ಷನ್ ಆಗಿರಲ್ಲ.
ಹಾಂ, ಹಾಗೆ ಅಲ್ಲ ಅಂತಾರೆ.
ಹ್ಞೂ ಹ್ಞೂ
ಸಂಘಟಿತ ಅಪರಾಧದ ಮೊದಲ ಲಕ್ಷಣ ಅದು, ಪ್ರಚೋದನೆ ಅಲ್ಲ ಇದು ಅಂತಾರೆ.
ಹೌದು.
ಪುರಾವೆಗಳನ್ನು ನೋಡಿದಾಗ ಇದು ಪೂರ್ವ ನಿಯೋಜಿತ, which starts from kidnapping. This is exactly the argument ಅವಾಗ ಇದ್ದಿದ್ದು. It starts from kidnapping ಇಂದ. ಕಿಡ್ನ್ಯಾಪ್ ಮಾಡೋದು ಅಂದ ಕೂಡಲೇ, ಅವನನ್ನ ಸೋಷಿಯಲ್ ಮೀಡಿಯಾಲಿ ಎಂಗೇಜ್ ಮಾಡ್ಕೊಳ್ಳೋದು ಅಂದ ಕೂಡಲೇ, ಅವನು ಯಾರು ಎಂದು ಕಂಡು ಹಿಡಿಯಲು ಜನರನ್ನ ಬಿಡೋದು ಅಂದ ಕೂಡಲೇ, ಅವನನ್ನು ಕಂಡು ಹಿಡಿದ ಕೂಡಲೇ, ಅವನಿಗೆ ಸುಳ್ಳು ಹೇಳಿ ಕರೆದುಕೊಂಡು ಬಂದ ಕೂಡಲೇ ಪೂರ್ವನಿಯೋಜಿತ.
ಅಲ್ಲಿ ಪ್ಲ್ಯಾಂಡ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ.
ಇದು ಸಂಘಟಿತ ಅಪರಾಧವನ್ನು ಸೂಚಿಸುತ್ತೆ. ನ್ಯಾಯಾಲಯ ಹೇಳಿರೋದು ಇದೆಲ್ಲ ನಾನು ಹೇಳ್ತಿದ್ದೀನಿ ಅನ್ಕೋಬಿಡಿ.
Court observation.
ಪ್ರಕರಣದಲ್ಲಿ ದರ್ಶನ್ ನೇರವಾಗಿ ಭಾಗಿಯಾಗಿಲ್ಲ ಅಂತ ಹೇಳ್ತಿದ್ದಾರೆ, ಬಟ್ CCTV ದೃಶ್ಯ ನಾಶ ಆಗಿದೆ. ಇನ್ನಿತರ ಆರೋಪಿಗಳು ಶರಣಾಗಲು ಹೇಳಿ ತನಿಖಾ ಹಾದಿ ತಪ್ಪಿಸೋದಕ್ಕೆ ಪ್ರಭಾವಗಳನ್ನು ಬಳಸಿದ್ದಾರೆ. ದರ್ಶನ್ ಪರ ವಕೀಲರು ಜಾಮೀನು ದುರುಪಯೋಗ ಆಗಿಲ್ಲ ಅಂತ ಅಂತಾರೆ. ಅದನ್ನು ಒಪ್ಪಿಲ್ಲ ಕೋರ್ಟ್.
ಹೆಲ್ತ್ ಕಂಡೀಷನ್ ಮೇಲೆ.
ಹಾಂ, ದರ್ಶನ್ ಆದರೆ ದರ್ಶನ್ ತನಿಖೆ ಹಾದಿ ತಪ್ಪಿಸುವ ಯತ್ನ ಮಾಡಿದ್ದಾರೆ. ಪ್ರಕರಣ ಬೆಳಕಿಗೆ ಬಾರದಂತೆ A10 ಮತ್ತು A14 ಶರಣಾಗುವಂತೆ ಹೇಳಿದ್ದಾರೆ. ಇದಕ್ಕೆ ದರ್ಶನ್ ಹಣ ಕೊಟ್ಟಿದ್ದಾರೆ. ಜಾಮೀನು ಪಡೆದ ಮೇಲೆ ಸಾಕ್ಷಿದಾರರ ಜೊತೆ, ಅದೇ ಆ ಚಿಕ್ಕಣ್ಣನೋ ಯಾರೋ, ಅದಂತೂ ನಟೋರಿಯಸ್ಲಿ ರಾಂಗ್ ಮೂವ್ ಅದು.
ಹೌದು, ಪದೇ ಪದೇ ಕಾಣಿಸ್ಕೊಳ್ತಾರೆ ಅವ್ರ ಜೊತೆ.
ಮ್ಯಾಜಿಸ್ಟ್ರೇಟ್ ಮುಂದೆ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿ that gentleman goes and appears with accused ಅಂತಂದ್ರೆ ಅರ್ಥ ಏನು?
ಏನೇ ಪವಿತ್ರಗೌಡ ಮನೇಲಿ CCTVನ ಡಿಲೀಟ್ ಮಾಡಿದ್ದಾರೆ, ಡ್ಯಾಶು ಡ್ಯಾಶು ಎಲ್ಲ ನ್ಯಾಯಮೂರ್ತಿಗಳು
ಅಬ್ಸರ್ವ್ ಮಾಡಿ ಅದನ್ನು ತೀರ್ಪಿನಲ್ಲಿ ಹೇಳಿದ್ದಾರೆ.
ಹಾಂ, ತೀರ್ಪಿನಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ.
ಸರ್, ಈಗ ಮುಂದೆ ಏನು ಸರ್ ಈಗ ಈ ಪ್ರಕರಣದಲ್ಲಿ?
ಮುಂದೆ ಅಂದರೆ?
ಅಂದರೆ ಇಂತಿಷ್ಟು ಟೈಮ್ ಲೈನ್.
ನನ್ನ ಪ್ರಕಾರ ಈಗ ನ್ಯಾಯಾಲಯ, ಸಾರಿ, ರಾಜ್ಯ ಸರ್ಕಾರ ಮತ್ತು ಪ್ರಾಸಿಕ್ಯೂಷನ್ನು ಆ್ಯಂಡ್ ತನಿಖಾಧಿಕಾರಿಗಳು, ಪೊಲೀಸ್ನವರು ಇಲ್ಲಿವರೆಗೂ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದೀರಿ ನೀವು. ಇದನ್ನು ಒಂದು ತಾರ್ಕಿಕವಾಗಿ ಬೇಗ ಮುಗಿಸ್ಬೇಕು. ದರ್ಶನ್ಗೂ ಒಳ್ಳೆಯದು, ಡಿಸೀಸ್ಡ್ ರೇಣುಕಾಸ್ವಾಮಿ ಫ್ಯಾಮಿಲಿಗೂ ಒಳ್ಳೆಯದು, ಜನರಿಗೂ ಒಳ್ಳೆಯದು.
ಹೌದು.
ಇದು ಟಕ್ಕಂತ ಮುಗಿಬೇಕು, ಎಳಿಬಾರ್ದು ಇದನ್ನು. ಹಾಗಾಗಿ ನನ್ನ ಪ್ರಕಾರ ಈಗ ಇದಕ್ಕೆ ಏನಾದ್ರು ಒಂದು ಮೆಥಡನ್ನು ಕಂಡುಹಿಡಿದು ಡೇ ಟು ಡೇ ಹಿಯರಿಂಗ್ ಮಾಡ್ಸೋಕ್ಕಾಗತ್ತಾ? ಟ್ರಯಲ್ಗೆ ಕ್ವಿಕ್ಕಾಗಿ ಡೇಟ್ ಫಿಕ್ಸ್ ಆಗಬೇಕು, ಎಳಿಬಾರ್ದು ಇದನ್ನು.
ಹ್ಞೂ ಹ್ಞೂ
ಎಲ್ಲರಿಗೂ ಲಾಭ. ನಾನು ಹೇಳ್ತಿರೋದು, ತಪ್ಪು ಮಾಡದೇ ಇದ್ದರೆ ದರ್ಶನ್ಗೂ ಲಾಭ.
ಹೌದು.